ಮಾನ್ಯ ಮುಖ್ಯಮಂತ್ರಿಗಳು, ಇದು ನೀವು ನೋಡಲೇಬೇಕಾಗಿರ್ತಕ್ಕಂಥ ಸ್ಟೋರಿ ಇದು. ನೀವೇ ನಿಂತು ನಿಮ್ಮ ಎರಡು ವರ್ಷದ ಸಾಧನಾ ಸಮಾವೇಶದಲ್ಲಿ ಉದ್ಘಾಟನೆ ಮಾಡಿದ ಗ್ರಂಥಾಲಯ ಇವತ್ತು ಅಂದರೆ ಇಂದು ಅನಾಥವಾಗಿ ಬಿದ್ದಿರ್ತಕ್ಕಂಥದ್ದು. ಅದರಲ್ಲೂ ಜಿಲ್ಲಾ ಮಟ್ಟದ ಗ್ರಂಥಾಲಯ ಅಂತೇಳಿ ಹೆಸರಿಗೆ ಒಂದು ಕೋಟಿ ಎಂಬತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಗ್ರಂಥಾಲಯವನ್ನು ಇವತ್ತು ಅನಾಥವಾಗಿ ಬಿಟ್ಟಿರ್ತಕ್ಕಂಥದ್ದು. ಅದರಲ್ಲೂ ಬರೀ ಕಟ್ಟಡ ನಿರ್ಮಾಣ ಮಾಡಬೇಕು, ಅಲ್ಲಿಗೆ ಮಾತ್ರ ಸೀಮಿತ ಆಗಿದೆ ಅಂತಕ್ಕಂಥದ್ದು ಏನು ಗೊತ್ತಾಗ್ತಿಲ್ಲ. ಆದರೆ ಕಟ್ಟಡ ನಿರ್ಮಾಣ ಆಗಿ ಎರಡು ತಿಂಗಳಾಗಿ ಅದ್ರ ಉದ್ಘಾಟನೆ ಭಾಗ್ಯ ಕಂಡರೂ ಕೂಡ ಇದುವರೆಗೂ ಶಾಸಕರಾಗಿರೋ ಏನೋ ಸ್ಥಳೀಯ ಶಾಸಕರಾಗಿರ್ತ ಕೆ ಎಚ್ ಮುನಿಯಪ್ಪನವರು ಯಾಕೆ ಮೌನ ವಹಿಸಿದ್ದಾರೆ? ಅದ್ರ ಬಗ್ಗೆ ಯಾವ್ದಾದ್ರು ಯಾವುದೇ ವಿಚಾರವಾಗಿ ಏನು ಫಾಲೋ ಅಪ್ ಮಾಡೋದಿಲ್ವಾ ಅಥವಾ ಅಧಿಕಾರಿಗಳಿಗೆ ಕ್ಲಾಸ್ ತಗೊಳಕ್ಕಂಥ ಕೆಲಸ ಮಾಡೋದಿಲ್ವಾ ಅಂತೇಳಿ ಏನು ಯಾಕೆ ಈ ಉದ್ದಟತನನ ನೋಡಿಸಿದ್ದಾರೆ ಅಂತಕ್ಕಂಥದ್ದು ನಿಜಕ್ಕೂ ಎಲ್ಲೋ ಒಂದು ಕಡೆ ಬೇಸರದ ವಿಚಾರ ಆಗಿರ್ತಕ್ಕಂಥದ್ದು. ಅದರಲ್ಲೂ ಈ ಗ್ರಂಥಾಲಯವನ್ನು ಹೊರತುಪಡಿಸಿ ಉಪ ವಿಭಾಗಾಧಿಕಾರಿ ಆಗಿರ್ತಕ್ಕಂಥ ಡಿ ಡಿ ಸಿ ಕಚೇರಿಯಲ್ಲಿ ಈಗ ಹಾಲಿ ಇರ್ತಕ್ಕಂಥ ಏನು ಉಪ ವಿಭಾಗಾಧಿಕಾರಿ ಕಚೇರಿ ಇದೆ, ಅದನ್ನು ಕೂಡ ಇಲ್ಲಿಗೆ ವರ್ಗಾವಣೆ ಮಾಡ್ಬೇಕಂತೇಳಿ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಆದರೆ ಎಲ್ಲೂ ಕೂಡ ಇದುವರೆಗೂ ಕೂಡ ಯಾವ ಚಟುವಟಿಕೆಗಳು ಕೂಡ ನಡೀತಿಲ್ಲ. ಅದು ಅನಾಹುತ ಅನಾಥವಾಗಿ ಬಿದ್ದಿರ್ತಕ್ಕಂಥ ಕಾರಣ ಅನೇಕ ಏನು ಯುವಕರು, ಒಂದಷ್ಟು ಸಾರ್ವಜನಿಕರು ಬಂದು ಅಲ್ಲಿ ಬೇರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡೋ ರೀತಿಯಲ್ಲಿ ನಿರ್ಮಾಣ ಆಗ್ತಿದೆ ವಾತಾವರಣ ಅಂತೇಳಿ ಒಂದಷ್ಟು ಸಾರ್ವಜನಿಕರ ದೂರ ಆಗಿರ್ತಕ್ಕಂಥದ್ದು. ಇನ್ನಾದರೂ ಎಚ್ಚೆತ್ಕೊಂಡು ಆ ಗ್ರಂಥಾಲಯಕ್ಕೆ ಏನು ವಿದ್ಯಾ ದೇಗುಲಕ್ಕೆ ಒಂದಷ್ಟು ಗಮನ ಹರಿಸ್ತಾರ ಅಂತಕ್ಕಂಥದ್ದು ನಿಜಕ್ಕೂ ನಾವು ಏನು ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಬನ್ನಿ, ಈ ಬಗ್ಗೆ ಸಾರ್ವಜನಿಕರು ಮಾತಾಡಿದ್ದಾರೆ, ಏನು ಮಾತಾಡಿದ್ದಾರೆ, ಆ ಸಾರ್ವಜನಿಕರ ಬಗ್ಗೆ ಆ ಗ್ರಂಥಾಲಯಕ್ಕೆ ಯಾವ ರೀತಿ ಏನು ಮಾಹಿತಿ ಕೊಡ್ತಾರೆ ಅಂತಕ್ಕಂಥದ್ದು ಅವರ ಮಾತುಗಳಿಂದ ಕೇಳೋಣ ಬನ್ನಿ.
ಇದು ಓಪನ್ ಆಗಿ ಎರಡು ತಿಂಗಳಾಯಿತು. ಬಟ್ ಓಪನ್ ಆಗಿ ಎರಡು ತಿಂಗಳಾಗಿನೂ ಅವರು ಲಾಕಲ್ಲೇ ಐತೆ, ಅದು ಓಪನ್ ಆಗ್ತಾಯಿಲ್ಲ. ಒಳಗಡೆ ಬುಕ್ಸ್ ಇಲ್ಲ, ಅದರಲ್ಲಿ ಮಕ್ಕಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇಲ್ಲಿ ತುಂಬ ಸತಿ ನಾನು ನೋಡಿದ್ದೀನಿ, ಪಾರ್ಕ್ ಹತ್ರ ಬಂದಾಗ ತುಂಬ ಸತಿ ಬಂದಾಗೂ ಮಕ್ಕಳು ಇಲ್ಲಿ ಬಂದು ತಿರ್ಗಾ ರಿಟರ್ನ್ ಹೋಗಿದ್ದಾರೆ. ಆದರೆ ಗೌರ್ಮೆಂಟ್ ಕಡೆಯಿಂದ ಸವಲತ್ತಾಗಿದೆ, ಬಟ್ ಪ್ರಯೋಜನ ಇಲ್ಲ. ಅದರಲ್ಲಿ ಬುಕ್ಸ್ ಇಲ್ಲ, ಬಟ್ ಓದೋದಕ್ಕೆ ಮಕ್ಕಳು ಬಂದು ವಾಪಸ್ ಹೋಗ್ತಾ ಇದ್ದಾರೆ. ಇಷ್ಟು ಅನುಕೂಲ ಮಾಡಿಬಿಟ್ಟು ಅದರಲ್ಲಿ ಓದೋಕ್ಕೆ ಪ್ರಯೋಜನ ಆಗಿಲ್ಲ ಅಂದರೆ ಇನ್ನೇನಕ್ಕಿದು ಅನನುಕೂಲ ಆಗ್ಬಿಡ್ತು. ಏನಂದರೆ ಮಾಡಿದ್ದಾರೆ ಅದನ್ನ ಎಲ್ಲ ಮಕ್ಕಳಿಗೋಸ್ಕರ, ಬಡ ಮಕ್ಕಳಿದ್ದಾರೆ, ವಿದ್ಯಾ ವಿದ್ಯಾಭ್ಯಾಸ ಮುಖ್ಯ ಇವಾಗ, ವಿದ್ಯಾಭ್ಯಾಸಕ್ಕೋಸ್ಕರ ಮಾಡಿದ್ದಾರೆ. ಆ ವಿದ್ಯಾಭ್ಯಾಸಕ್ಕೋಸ್ಕರ ಅವರು ಅದನ್ನು ಓಪನ್ ಮಾಡಬೇಕು, ಬುಕ್ಸ್ಗಳು ಏನಾಯಿತು ಅರೇಂಜ್ಮೆಂಟ್ ಮಾಡಬೇಕು. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಅಧಿಕಾರಿಗಳು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಏನಾಗಿದೆ ಅಂತ ಬಂದು ನೋಡಬೇಕಲ್ಲ, ಯಾರಿದ್ದಾರೆ ನೋಡೋರು? ಬಡವ್ರ ಮಕ್ಳು ಎಷ್ಟಿದ್ದಾರೆ ಓದೋರು ಎಲ್ಲರೂ ಪಾಪ. ಎಲ್ ನಾನು ನೋಡ್ದಂಗೆ ಇಲ್ಲಿ ಪಾರ್ಕ್ ಹತ್ರ ತುಂಬ ಜನ ಬಂದು ಹೋಗ್ತಾ ಇದ್ದಾರೆ. ಅನುಕೂಲ ಮಾಡಿದ್ದಾರೆ, ಪ್ರಯೋಜನ ಇಲ್ಲ. ಬಟ್ ಇಷ್ಟು ಅಮೌಂಟ್ ಹಾಕಿ ಅವ್ರು ಕಟ್ಟಿರೋದು ಪ್ರಯೋಜನನೇ ಇಲ್ಲ. ಆದರೆ ಅಧಿಕಾರಿಗಳು ಎಲ್ಲೆಲ್ಲಿದ್ದಾರೋ ಬಂದು ನೋಡಬೇಕು, ಏನಾಗಿದೆ ಅಂತ ವಿಚಾರಿಸ್ಬೇಕು, ಬುಕ್ಸ್ ಯಾಕಿಲ್ಲ ಅಂತ ಯೋಚನೆ ಮಾಡಬೇಕು. ತಿರ್ಗಿ ಏನು ಬೇಕಾಗಿದೆಯೋ ಅದೆಲ್ಲ ಅನುಕೂಲ ಮಾಡಿ ಕೊಡಬೇಕು ಬಡವ್ರಿಗೋಸ್ಕರ.